ಹಾಯ್ ಎಲ್ಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಮ್ಮ ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು, ಇತ್ತೀಚೆಗೆ ಶಿಕ್ಷಣ ವ್ಯವಸ್ಥೆಯಲ್ಲಿ ಯಾವ ರೀತಿಯಾದಂಥ ಒಂದಿಷ್ಟು ಬದಲಾವಣೆಗಳಾಗಿದೆ ಅನ್ನೋದನ್ನು ನೋಡ್ಬೋದು. ಇಂದಿನ ಕಾಲಘಟ್ಟದಲ್ಲಿ ಶಿಕ್ಷಣವನ್ನು ಪಡೆಯೋದು ಬಡ ಮತ್ತು ಮಧ್ಯಮ ವರ್ಗದವರಿಗೆ ಅತಿ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಕಾರಣ, ಲಕ್ಷಾಂತರ ರೂಪಾಯಿ ಡೊನೇಷನ್ಗಳನ್ನು ಕೇಳುವಂಥ ಶಾಲಾ ಕಾಲೇಜುಗಳಾಗಿರ್ಬೋದು, ಆ ಒಂದು ಹಂತದವರೆಗೂ ಕೂಡ ನಾವು ಶಿಕ್ಷಣವನ್ನು ಪಡಿಬೇಕು ಅಂತಂದರೂ ಕೂಡ ಅತಿಯಾದ ಶುಲ್ಕವನ್ನು, ದುಬಾರಿಯಾದಂಥ ಫೀಸ್ಗಳನ್ನು ಪೇ ಮಾಡಲೇಬೇಕು. ಅಷ್ಟರ ಮಟ್ಟಿಗೆ ವ್ಯವಸ್ಥೆಯಲ್ಲಿ ಹಾಗೂ ಕಾಲೇಜುಗಳಲ್ಲಿ ಬದಲಾವಣೆ ಅನ್ನೋದಾಗಿದೆ. ಹಾಗೆ ನಮ್ಮ ರಾಜ್ಯದಲ್ಲೂ ಕೂಡ ಅಷ್ಟೇ, ಈಗ ಬಡ ಮತ್ತು ನಿರ್ಗತಿಕರಿಗೆ ಅವರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದು ಒಂದು ರೀತಿ ಕನಸು ರೀತಿ ಆಗಿಬಿಟ್ಟಿದೆ. ಕಾರಣ, ಶ್ರೀಮಂತರ ಮಕ್ಕಳಿಗೆ ಒಳ್ಳೊಳ್ಳೆ ಇನ್ಸ್ಟಿಟ್ಯೂಟ್ಗಳಲ್ಲಿ ಎಜುಕೇಷನ್ ಸಿಗುತ್ತೆ. ಹಾಗೆ ಶಿಕ್ಷಣ ಅನ್ನೋದನ್ನೇ ವ್ಯಾಪಾರ ಮಾಡಿಕೊಂಡಿರುವಂಥ ಕೆಲವೊಂದಿಷ್ಟು ಸಂಸ್ಥೆಗಳು ಕೂಡ ನಮ್ಮ ರಾಜ್ಯದಲ್ಲಿವೆ. ಬಟ್ ಈ ಎಲ್ಲ ವಿಷಯಗಳನ್ನು ಹೊರತುಪಡಿಸಿ ಕೂಡ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನು ನೀಡ್ತಕ್ಕಂಥ ಕೆಲವೊಂದಿಷ್ಟು ಮಠಮಾನ್ಯಗಳು, ಸಂಸ್ಥೆಗಳು ಇನ್ನೂ ಕೂಡ ನಮ್ಮ ರಾಜ್ಯದಲ್ಲಿ ಇವೆ. ಅಂದರೆ ಅದರಲ್ಲಿ ಮೊದಲ ಸ್ಥಾನದಲ್ಲಿ ನಿಂತ್ಕೊಳ್ಳೋದು ನಮ್ಮ ತುಮಕೂರಿನ siddaganga matha. ಅಂದು ಶ್ರೀ ಶಿವಕುಮಾರ ಸ್ವಾಮೀಜಿಯವರಿಂದ ಶುರುವಾದಂಥ ಈ ಒಂದು ವಿದ್ಯಾಸಂಸ್ಥೆಗಳು ಇವತ್ತಿಗೂ ಕೂಡ ಇಡೀ ದೇಶ ಮಾತ್ರವಲ್ಲ, ವಿದೇಶಗಳಿಂದ ಕೂಡ ಎಷ್ಟೋ ಜನ ಭಕ್ತರನ್ನು ಹೊಂದಿದೆ ಆ್ಯಂಡ್ ವಿದ್ಯಾರ್ಥಿಗಳನ್ನು ಹೊಂದಿದೆ. ಇವತ್ತು ಈ ಶ್ರೀಮಠದಲ್ಲಿ ಕಲಿತು ಹೋಗಿರುವಂಥ ಲಕ್ಷಾಂತರ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಉನ್ನತ ಸ್ಥಾನದಲ್ಲಿ ಅಧಿಕಾರಿಗಳಾಗಿರ್ಬೋದು, ವೈದ್ಯರಾಗಿರ್ಬೋದು, ಬೇರೆ ಬೇರೆ ರೀತಿಯಾದಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಈ ಎಲ್ಲ ವಿಷಯವನ್ನು ಹೇಳೋದಕ್ಕೆ ಕಾರಣ ಏನಪ್ಪ ಅಂತಂದರೆ, ಪ್ರತಿ ವರ್ಷ ಕೂಡ ಸಿದ್ಧಗಂಗಾ ಮಠದ ಒಂದು ಅನಾಥಾಲಯಕ್ಕೆ ಅಭ್ಯರ್ಥಿಗಳು, ವಿಶೇಷವಾಗಿ ವಿದ್ಯಾರ್ಥಿಗಳನ್ನು ಪ್ರವೇಶಾತಿ ಮಾಡಿಕೊಳ್ಳೋದಕ್ಕೆ ಅಪ್ಲಿಕೇಶನನ್ನು ಕರೀತಾರೆ. ಆ್ಯಸ್ it is ಅದೇ ರೀತಿ ಈ ವರ್ಷ ಕೂಡ ಒಂದು ಪ್ರಕಟಣೆ ಇದೆ. ಅದೇನು ಅಂತಂದರೆ, ಸಿದ್ಧಲಿಂಗೇಶ್ವರ ಅನಾಥಾಲಯ ಶ್ರೀ ಸಿದ್ಧಗಂಗಾ ಮಠದ ಇವರು ದಿನಾಂಕ 2/5 ಹಾಗೆ ದಿನಾಂಕ 10/5ರವರೆಗೂ ಒಂದು ಅಪ್ಲಿಕೇಶನ್ಗಳನ್ನು ಕೊಡ್ತಾರೆ. ಸೊ ಅನಾಥಾಲಯಕ್ಕೆ ಅಡ್ಮಿಷನ್ ಆಗಬೇಕಾದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ 3ನೇ ತರಗತಿಯಿಂದ 8ನೇ ತರಗತಿವರೆಗೂ ಕೂಡ ಉಚಿತ ಶಿಕ್ಷಣವನ್ನು ಪಡೆಯೋದಕ್ಕೆ ಅವಕಾಶ ಇರುತ್ತೆ. ಆ್ಯಂಡ್ ಈ ಒಂದು ಫಾರ್ಮ್ನ ಹೆಂಗೆ ತೊಗೊಳ್ಬೇಕು ನೀವು ಅಂತಂದರೆ, ನೇರವಾಗಿ ಶ್ರೀಮಠಕ್ಕೆ ಭೇಟಿ ಕೊಟ್ಟು ಫಾರ್ಮನ್ನು ತೆಗೆದುಕೊಳ್ಬೋದು ಅಥವಾ ಆನ್ಲೈನ್ ಮೂಲಕ ಕೂಡ ನಿಮಗೆ ಕಳಿಸ್ಕೊಡ್ತಾರೆ. ಬಟ್ ಇಲ್ಲಿ 29ನೇ ತಾರೀಕು ಏನು ಸಂದರ್ಶನ ಇರುತ್ತೆ. ಈಗ ಯಾರು 2ನೇ ತಾರೀಕು ಅರ್ಜಿಯನ್ನು ತೆಗೆದುಕೊಂಡು ಅಪ್ ಟು 2ನೇ ತಾರೀಕಿಂದ 10ನೇ ತಾರೀಕುವರೆಗೂ ಅರ್ಜಿಯನ್ನು ತೆಗೆದುಕೊಳ್ಳೋಕೆ ಅವಕಾಶ ಇರುತ್ತೆ. ಅದಾದಮೇಲೆ ಆ ಅರ್ಜಿಯನ್ನು ಭರ್ತಿ ಮಾಡಿ ನೀವು ಮಠದ ಕಚೇರಿಗೆ ಕೊಟ್ಟರೆ 29ನೇ ತಾರೀಕು ನಿಮ್ಗೆ ಒಂದು ಸಂದರ್ಶನ ಇರುತ್ತೆ. ಆ ಸಂದರ್ಶನಕ್ಕೆ ನಿಮಗೆ ಸಂದರ್ಶನ ಪತ್ರವನ್ನು ಕೂಡ ನಿಮ್ಮ ವಿಳಾಸಕ್ಕೆ ಕಳಿಸ್ಕೊಡ್ತಾರೆ. ಅದಾದ ಮೇಲೆ ನೀವು ಯಾವ ವಿದ್ಯಾರ್ಥಿಯನ್ನು ಪ್ರವೇಶ ಕೊಡಿಸೋದಕ್ಕೆ ತಂದೆ ತಾಯಿಗಳು ಖುದ್ದಾಗಿ ಒಂದಿಷ್ಟು ದಾಖಲೆಗಳೊಂದಿಗೆ ಹಾಜರಾಗಬೇಕಾಗುತ್ತೆ. ವಿಶೇಷವಾಗಿ ಏನೇನು ದಾಖಲೆ ಬೇಕಾಗುತ್ತೆ ಅಂತಂದರೆ, ವಿದ್ಯಾರ್ಥಿಯ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಆಗಿರ್ಬೋದು, ಹಾಗೆ ವಿದ್ಯಾರ್ಥಿಯ ಭಾವಚಿತ್ರ, ಹಾಗೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಪ್ರತಿ, ಅದರ ಜೊತೆ ಸಂಬಂಧಪಟ್ಟ ಮತ್ತು ಸಂಸ್ಕೃತ ಮತ್ತು ಶಾಲೆಗೆ ಪ್ರವೇಶಾತಿಯನ್ನು ಪಡೆಯೋದಕ್ಕೆ ನೀವು ಕೆಲವೊಂದಿಷ್ಟು ವಿಶೇಷ ದಾಖಲೆಗಳನ್ನು ತರಲೇಬೇಕಾಗುತ್ತೆ. ಅದರಲ್ಲಿ ಸ್ಪೆಷಲಿ ವಿದ್ಯಾರ್ಥಿಯ ID ಸಂಖ್ಯೆ, ಒಂದು ಏನೀಗ ಸ್ಕೂಲಲ್ಲಿ ಅಥವಾ ಬೇರೆ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಾ ಇರ್ತಾನೆ, ಈಗ ಶ್ರೀಮಠಕ್ಕೆ ಪ್ರವೇಶಾತಿಯನ್ನು ಪಡೀತಾನೆ ಅಂತಂದರೆ ಸೇಮ್ ಆತನ TC ಆಗಿರ್ಬೋದು ಮತ್ತು ಈ ಥರ ಮಾಹಿತಿಗಳು ಬೇಕಾಗುತ್ತೆ. ಸೊ ಯಾರಿಗೆ ಈ ಒಂದು ಮಾಹಿತಿಯ ಅವಶ್ಯಕತೆ ಇದೆ ಖಂಡಿತವಾಗಿ ಅಂಥವ್ರಿಗೆ ಶೇರ್ ಮಾಡಿ. ಈ ಒಂದು ವಿಚಾರವನ್ನು ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಕೂಡ ಹಾಕಿರ್ತೀನಿ ಈ ಒಂದು ಪ್ರಕಟಣೆಯನ್ನು. ಸೊ ಅದರಲ್ಲೂ ಕೂಡ ನೋಡ್ಬೋದು. ಖಂಡಿತವಾಗಿಯೂ ತುಂಬ ನಿರ್ಗತಿಕ ಮಕ್ಕಳಿಗೆ ಇದು ಹೆಲ್ಪ್ ಆಗುತ್ತೆ. ಆರ್ಥಿಕವಾಗಿ ಹಿಂದುಳಿದಂಥ ನಮ್ಮ ಉತ್ತರ ಕರ್ನಾಟಕದ ಅದೆಷ್ಟೋ ಭಾಗದ ಜನ ಇವತ್ತಿಗೂ ಕೂಡ ಬೆಂಗಳೂರಿಗೆ ಕೂಲಿ ಕಾರ್ಮಿಕ ಕೆಲಸಕ್ಕೆ ಬರುವಾಗ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸೋದಕ್ಕೆ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ನಗರದಲ್ಲಿ ತುಮಕೂರಿನ ಸಿದ್ಧಗಂಗಾ ಮಠಕ್ಕೆ ಮಕ್ಕಳನ್ನು ಸೇರಿಸ್ತಾರೆ. ಖಂಡಿತವಾಗಿ ಇವತ್ತು ಉತ್ತರ ಕರ್ನಾಟಕದ ಒಂದು 70% ವಿದ್ಯಾರ್ಥಿಗಳು ಎಲ್ಲಾದರೂ ಒಂದು ಉತ್ತಮ ಶಿಕ್ಷಣ ಪಡ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಶ್ರೀಮಠ ಕೂಡ ಕಾರಣ. ಅಷ್ಟೊಂದು ಅದ್ಭುತವಾದಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಆ ವ್ಯವಸ್ಥೆ ತುಂಬ ಕಷ್ಟದ ಪರಿಸ್ಥಿತಿಯಿಂದ ಬಂದಂಥದ್ದು. ಒಂದು ಶ್ರೀಗಳ ಜೋಳಿಗೆಯನ್ನು ಹಿಡಿದು ಊರೂರು ಸುತ್ತಿ ಅಲ್ಲಿ ಸಂಗ್ರಹಿಸಿದಂಥ ಹಣ ಆಗಿರ್ಬೋದು, ಇನ್ನಿತರ ಆಹಾರ ಧಾನ್ಯಗಳಿಂದ ತಂದು ಮಠಕ್ಕೆ ಅವತ್ತು ಹಚ್ಚಿ ಹೋದಂಥ ಒಲೆ ಇವತ್ತಿಗೂ ಆರದಂತೆ ನೋಡಿಕೊಂಡಿದ್ದಾರೆ. ಖಂಡಿತವಾಗಿಯೂ ಈ ರೀತಿಯಾದಂಥ ಶಿಕ್ಷಣ ಸಂಸ್ಕಾರ ಬೇರೆ ಎಲ್ಲೂ ಜಾಗದಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯವಿಲ್ಲ. ಶಿಕ್ಷಣ ಅನ್ನೋದನ್ನು ಎಲ್ಲಿ ಬೇಕಾದರೂ ನಾವು ಪಡ್ಕೊಳ್ಬೋದು, ಆದರೆ ಸಂಸ್ಕಾರ ಅನ್ನೋದು ಕೆಲವೊಂದಿಷ್ಟು ಜಾಗಗಳಲ್ಲಿ ಮಾತ್ರ ನಮಗೆ ಸಿಗುತ್ತೆ. ಇತ್ತೀಚೆಗಷ್ಟೇ ನಾವು ಕೊಪ್ಪಳದಲ್ಲೂ ಕೂಡ ಶ್ರೀ ಗವಿಮಠದವರು ಕೂಡ ನೋಡಿದ್ದೀವಿ, ಅಲ್ಲೂ ಕೂಡ ಸಿದ್ಧಗಂಗಾ ಮಠದ ಮಾದರಿಯನ್ನೇ ಅನುಸರಿಸ್ತಿದ್ದಾರೆ. ಇವತ್ತಿಗೂ ವೀರಶೈವ ಮಠಮಾನ್ಯಗಳು ಇರಲಿಲ್ಲ ಅಂತಂದರೆ ನಮ್ಮ ರಾಜ್ಯದಲ್ಲಿ ಶಿಕ್ಷಣದ ಒಂದು ಏನಿದೆ ಮಟ್ಟ ಖಂಡಿತವಾಗಿ ಗುಣಮಟ್ಟ ಕುಸಿತಾ ಇತ್ತು. ಅಷ್ಟೊಂದು ಅದ್ಭುತವಾದಂಥ ಅವಕಾಶವನ್ನು ಮಠಮಾನ್ಯಗಳು ಮಾಡಿಕೊಟ್ಟಿವೆ. ಸೊ ಆ ಕಾರಣಕ್ಕಾಗಿಯೇ ಈ ಒಂದು ವಿಶೇಷ ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಆದಷ್ಟು ಸಾಧ್ಯವಾದರೆ ಈ ಮಾಹಿತಿ ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವರಿಗೆ ತಲುಪಿಸಿ ಅಂತ ಹೇಳ್ತಾ ಧನ್ಯವಾದಗಳು.